ಆಶ್ಚರ್ಯ ಅಂತಂದ್ರ ನೀ ಪುಣ್ಯಕ್ಷೇತ್ರದೊಳಗ ಪಾಪ ಮಾಡಿದ್ದ ಕರೆ, ಆದ್ರ ವಜ್ರದ ಲೇಪ ಆಗಿ ಬಿಡ್ತೈತಿ, ಅದನ್ನ ಯಾವ ಕಾಲಕ್ಕೂ ತೆಗೀಲಿಕ್ಕೆ ಆಗೋದಿಲ್ಲ ಅನ್ನುವಂತಹ ಮಾತನ್ನ ಆ ಸಂಸ್ಕೃತಕಾರ ಹೇಳ್ತಾನೆ. ಹಾಗಾಗಿ ಸಾಂಗ್ಲಿ ಸಂಸ್ಥಾನಿಕರು ಶಿರಹಟ್ಟಿ ಮಠದಲ್ಲಿ ಪಾಪದ ಘೋಷಣೆಯನ್ನ ಮಾಡಿದ್ದಕ್ಕಾಗಿ ಸಾಯಲಿಕ್ಕತ್ತಿದ್ರು. ಕೊನೆ ಕಾಲಕ್ಕೆ ಬಂದು ಶಿರಹಟ್ಟಿ ಜಗದ್ಗುರುಗಳವರಿಗೆ ಪಾದಕ್ಕೆ ಬಿದ್ದು ಬೇಡ್ಕೊಂತಾನ, ತಪ್ಪಾಗೈತಿ, ಜಾತ್ರೆ ಮಾಡಬೇಕು, ನೀ ಮಾಡು, ನೀ ಮಾಡ್ಕೊ ನೀನು ಅಂತಂದ್ರು ಅವ್ರು. ನೀ ಮಾಡ್ಕೊ, ಬಂದ್ ಮಾಡಿದವ್ ನೀನ, ಜಾತ್ರೆ ನೀನ ಮಾಡ್ಕೊ ಅಂದ್ರು. ಕೊನೆಗೆ ಜಾತ್ರೆಯನ್ನ ಮಾಡ್ತೀನಿ ಅಂತ ಘೋಷಣೆ ಮಾಡಿದ. ತನ್ನ ಇಡೀ ಮಿಲಿಟರಿಯನ್ನ ತೆಗೆದುಕೊಂಡು ಬಂದ. ಎಲ್ಲಾ ಶಿರಹಟ್ಟಿ ಅಜ್ಜನ ಜಾತ್ರೆ ನಡಿತೈತಿ ಅಂದ ಕೂಡ್ಲೇನೆ ಎಲ್ಲಾ ಜನ ಸೇರಿತು. ಆಶ್ಚರ್ಯ ಅಂತಂದ್ರ ತೇರು ಬರ್ಬೇಕಲ್ಲ ಹೊರಗೆ, ಜನ ಬರಬಹುದು. ಜನ ಯಾರು ಹೇಳಿದ್ರು ಬಂದು ಬಿಡ್ತೈತಿ, ಹೇಳಿಲ್ಲ ಅಂದ್ರೂ ಬಂದು ಬಿಡ್ತೈತಿ. ಶಿರಹಟ್ಟಿ ಮಠದ ಜಾತ್ರೆ ಇತಿಹಾಸ ಅಂದ್ರೆ ಒಂದೇ ಒಂದು ಈಟ ನನ್ನ ಅಂಗೈ ಐತಲ್ಲ, ಅಂಗೈ ಆಗಲ ಚೀಟಿ ಮಾಡಂಗಿಲ್ಲ, ಜಾತ್ರೆ ಐತಿ ಅಂತ ಪತ್ರಿಕೆ ಮಾಡಂಗಿಲ್ಲ.